ನಿಮ್ಮ ಮನೇಲಿ ಒಂದು ಪುಟ್ಟ ಹೆಣ್ಮಗು ಇದೆಯಾ? ಅವಳ ಮದುವೆ, ಭವಿಷ್ಯಕ್ಕೆ, ಓದು ಎಲ್ಲದಕ್ಕೂ ಹಣ ಬೇಕು. ಆದರೆ ಹೇಗೆ ಜಮಾ ಮಾಡೋದು, ಹೇಗೆ ಸೇವಿಂಗ್ಸ್ ಮಾಡೋದು ಅಂತ ತುಂಬ ಯೋಚನೆ ಮಾಡ್ತಿರ್ತೀರ ಅಲ್ವಾ? ಪೋಸ್ಟ್ ಆಫೀಸಲ್ಲಿ ಹೂಡಿಕೆ ಮಾಡಿರ್ತೀರ. ಅದಕ್ಕಿಂತ ನಿಮಗೆ ಇಲ್ಲಿ ಒಂದು ಒಳ್ಳೆ ಬೆಸ್ಟ್ ಆಪ್ಷನ್ ಇದೆ. ತಿಂಗಳಿಗೆ ಕೇವಲ ₹250 ಹೂಡಿಕೆ ಮಾಡಿದರೆ ಸಾಕು, ನಿಮಗೆ ಮುಂದಕ್ಕೆ 50ರಿಂದ 60 ಲಕ್ಷ ಪಡಿಬೋದು. ಅಂದರೆ ನಂಬ್ತೀರಾ ನೀವು? ಇಲ್ಲ ಇಲ್ಲ, ನೀವು ನಂಬಲ್ಲ. ಅದಕ್ಕೆ ನಾನು ಪ್ರೂಫ್ ಸಮೇತ ಮಾತಾಡ್ತೀನಿ. ಇದು ಮೋಸ ಅಂತೂ ಅಲ್ಲ, ಇದು ಭಾರತ ಸರ್ಕಾರದ ಸುಕನ್ಯಾ ಸಮೃದ್ಧಿ ಯೋಜನೆ. ಈ ವಿಡಿಯೋ ಕೊನೆವರೆಗೂ ನೋಡಿ, ನಿಮ್ಮ ಮಗಳ ಫ್ಯೂಚರ್ ಸೇಫ್ ಆಗುತ್ತೆ. ಈ ಸುಕನ್ಯಾ ಸಮೃದ್ಧಿ ಯೋಜನೆ ಅಂದ್ರೇನು, ಇದರಲ್ಲಿ ಹೂಡಿಕೆ ಯಾರ್ಯಾರು ಮಾಡ್ಬೋದು, ಎಷ್ಟು ಲಾಭ ಸಿಗುತ್ತೆ, ಯಾರಿಗೆ ಇದೆಲ್ಲ ಉಪಯೋಗ ಇದೆ, ಉದಾಹರಣೆ ಜೊತೆಲಿ ಪೂರ್ತಿ ಮಾಹಿತಿ ಕೊಡ್ತೀನಿ. ನಿಮ್ಮ ಮನೆಯಲ್ಲಿ ಮಗಳಿದ್ರೆ ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಅನಿಸುತ್ತೆ. ಈ ಸುಕನ್ಯಾ ಸಮೃದ್ಧಿ ಯೋಜನೆ ಏನಂದರೆ, ಸುಕನ್ಯಾ ಸಮೃದ್ಧಿ ಯೋಜನೆ ಅಂದರೆ ಭಾರತ ಸರ್ಕಾರದ ಒಂದು ವಿಶೇಷ ಉಳಿತಾಯ ಯೋಜನೆ. ಹೆಣ್ಮಕ್ಳ ಭವಿಷ್ಯಕ್ಕೆ ಮಾತ್ರ ಈ ಯೋಜನೆ ಅನ್ವಯಿಸುತ್ತೆ, ಗಂಡು ಮಕ್ಕಳಿಗಲ್ಲ. ಇದನ್ನ ಬೇಟೋ ಬಚೋ ಬೇಟೋ ಪದೋ ಅಂತ ಯೋಜನೆಯ ಒಂದು ಭಾಗದ ಉದ್ದೇಶ ಇದು. ಮಗಳ ಓದು, ಮಗಳ ಮದುವೆ, ಮಗಳ ಆರ್ಥಿಕ ಭದ್ರತೆ ಇದಕ್ಕೆ ಇದು ಉಪಯೋಗ ಆಗುತ್ತೆ. ಯಾರು ಈ ಖಾತೆ ತೆರಿಬೋದು ಅಂತ ನೋಡೋದಾದ್ರೆ, ಮಗಳ ವಯಸ್ಸು ಹುಟ್ಟಿದಿನಿಂದ 10 ವರ್ಷದ ಒಳಗಡೆ ಇರೋ ಮಕ್ಕಳಿಗೆ ಈ ಖಾತೆನ ತೆಗಿಬೋದು. ಪೋಷಕರು ಅಥವಾ ಕಾನೂನು ಪಾಲಕರು ಖಾತೆಯನ್ನು ತೆಗೆಯಬಹುದು. ಒಂದು ಕುಟುಂಬಕ್ಕೆ ಗರಿಷ್ಠ 2 ಮಕ್ಕಳಿಗೆ ಈ ವಿಶೇಷವಾದ ಖಾತೆಯನ್ನು ತೆರೆಯೋ ಅವಕಾಶ ಇರುತ್ತೆ. ಯಾವ್ಯಾವ ಜಾಗದಲ್ಲಿ ಖಾತೆ ತೆಗಿಬೋದು ಅಂತ ನೋಡೋದಾದ್ರೆ, post office, bank, SBI, Canara. ಇಲ್ಲಿ ಸುಂದರವಾದ ವಿಷಯ ಏನು ಗೊತ್ತಾ? ಕನಿಷ್ಠ ಹೂಡಿಕೆ ವರ್ಷಕ್ಕೆ 250, ಗರಿಷ್ಠ ಹೂಡಿಕೆ ವರ್ಷಕ್ಕೆ 1.5 ಲಕ್ಷ. ತಿಂಗಳಿಗೂ ಹಾಕ್ಬೋದು, ವರ್ಷಕ್ಕೂ ಒಮ್ಮೆ ಹಾಕ್ಬೋದು. ನಿಮ್ಮ ಚಾಯ್ಸು, ನಿಮ್ಮ ಸೌಕರ್ಯಕ್ಕೆ ತಕ್ಕಂತೆ. 15 ವರ್ಷ ಮಾತ್ರ ಹಣ ಹಾಕೋದಿರುತ್ತೆ, ಜೀವನವಿಡೀ ಅಲ್ಲ. ಆದರೆ ಖಾತೆ 21 ವರ್ಷದ ತನಕ ಮುಂದುವರಿಯುತ್ತೆ. ಈ ಯೋಜನೆಯ ಬಡ್ಡಿ ದರ ನೋಡೋದಾದರೆ ನೀವು ಸರ್ಕಾರದಿಂದ ನಿಗದಿಯಾಗುತ್ತೆ. ಸಾಮಾನ್ಯವಾಗಿ FDಗಿಂತ ಹೆಚ್ಚು ಟ್ಯಾಕ್ಸ್ ಫ್ರೀ ಇರುತ್ತೆ. ಅಂದರೆ ಹಾಕಿದ ಹಣಕ್ಕೆ ಟ್ಯಾಕ್ಸ್ ಇಲ್ಲ, ಬಡ್ಡಿಗೆ ಟ್ಯಾಕ್ಸ್ ಇಲ್ಲ, ಮೆಚ್ಯೂರಿಟಿ ಅಮೌಂಟ್ ಟ್ಯಾಕ್ಸ್ ಇಲ್ಲ. ನಾನು ನಿಮಗೆ ಉದಾಹರಣೆ ಕೊಡ್ತೀನಿ. ವರ್ಷಕ್ಕೆ ₹50,000 ಹೂಡಿಕೆ ಮಾಡ್ತಾರೆ ಒಬ್ಬರು ತಂದೆ, 15 ವರ್ಷಕ್ಕೆ ಹೂಡಿಕೆ ಮಾಡ್ತಾರೆ. 50,000 ಇಂಟು 15 ವರ್ಷ ಎಷ್ಟಾಗುತ್ತೆ? 7,50,000 ಆಗುತ್ತೆ. ಮಗಳು 21 ವರ್ಷ ಆದಾಗ ಸುಮಾರು 22ರಿಂದ 25 ಲಕ್ಷ ಬಡ್ಡಿ ದರದ ಮೇಲೆ ಅವಲಂಬಿತವಾಗಿರುತ್ತೆ. ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ವರ್ಷಕ್ಕೆ 1.5 ಲಕ್ಷ ಮ್ಯಾಕ್ಸಿಮಮ್ ಲಿಮಿಟ್ ಇರುತ್ತೆ ಹೂಡಿಕೆ ಮಾಡೋದು. ಅದನ್ನ 15 ವರ್ಷ ಮಾಡಿದರೆ ಒಟ್ಟು ₹22,50,000 ಆಗುತ್ತೆ. ಇನ್ನು 21 ವರ್ಷಕ್ಕೆ ಅದು 55ರಿಂದ 65 ಲಕ್ಷದವರೆಗೂ ಆಗ್ಬೋದು. ಇದೇ ಕಾರಣಕ್ಕೆ ಜನ ಇದನ್ನು ಮಗಳ ಫ್ಯೂಚರ್ ಗೋಲ್ಡ್ ಸ್ಕೀಮ್ ಅಂತ ಕರೀತಾರೆ. ಇನ್ನೇನು ಹಣ ತೆಗೆಯೋ ಯೋಚನೆ ಅಲ್ಲ. ಈಗ ಮಗಳು 18 ವರ್ಷ ಆದ್ಲು, ಓದಿಗೆ 50% ಹಣ ಕೊಡ್ತಾರಾ ಅಥವಾ ಫುಲ್ ಅಮೌಂಟ್ ಕೊಡ್ತಾರಾ ಅಂತ ನೋಡೋದಾದ್ರೆ, ಮಗಳ ಓದಿಗೆ 18 ವರ್ಷ ಆದಮೇಲೆ 50% ಅಮೌಂಟ್ ಕೊಡ್ತಾರೆ. 21 ವರ್ಷ ಆದಮೇಲೆ ಸಂಪೂರ್ಣ ಹಣ ಪಡಿಬೋದು. ಇದನ್ನು ಮದುವೆಗೂ ಕೂಡ ಉಪಯೋಗಿಸ್ಬೋದು. ಇದು ನಿಮ್ಮ ನಿಮ್ಮ ವೈಯಕ್ತಿಕ. ಇನ್ನು ಇದರ ಮುಖ್ಯ ನಿಯಮಗಳನ್ನ ನೋಡೋದಾದರೆ, 15 ವರ್ಷ ಹಣ ಹಾಕಲೇಬೇಕು, ಇಲ್ಲಾಂದರೆ ಪೆನಾಲ್ಟಿ ಬೀಳುತ್ತೆ. ಸಮಯಕ್ಕೆ ಹಣ ಹಾಕದೆ ಹೋದರೆ ಅದಕ್ಕೂ ಪೆನಾಲ್ಟಿ ಬೀಳುತ್ತೆ. ಮಗಳ ಹೆಸರಲ್ಲೇ ಖಾತೆ ಇರಬೇಕು. ಈ ಯೋಜನೆ ಯಾಕೆ ಎಲ್ಲ ಪೋಷಕರಿಗೂ ಬೇಕು ಅನ್ನೋದಾದರೆ, ನಾವು ಎಲ್ಲರ ಮಕ್ಕಳಿಗೂ ಅಷ್ಟೇ ಉತ್ತಮ ಓದು, ಸುರಕ್ಷಿತ ಭವಿಷ್ಯ, ಸಾಲವಿಲ್ಲದ ಜೀವನ ಕೊಡಬೇಕು ಅಂದರೆ ಈ ಸ್ಕೀಮ್ ನೀವು ಮಾಡಿಸ್ಲೇಬೇಕು.
ಇನ್ನು ಇದಕ್ಕೆ ಹೇಳೋದಾದರೆ ಕಡಿಮೆ ರಿಸ್ಕ್, ಸರ್ಕಾರದ ಗ್ಯಾರಂಟಿ ಯೋಜನೆ, ಮಗಳ ಹೆಸರಲ್ಲಿ ಒಂದು ಗೌರವ. ಇನ್ನು ಕೊನೆಯ ಮಾತೇನೆಂದರೆ, ನಿಮ್ಮ ಮನೇಲಿ ಮಗಳಿದ್ದರೆ ಈ ಯೋಜನೆ ತಪ್ಪದೇ ಉಪಯೋಗಿಸಿ. ಈ ವಿಡಿಯೋ ನಿಮಗೆ ಉಪಯೋಗವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಸಂಬಂಧಿಕರಿಗೂ ಶೇರ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಯಾಕಂದರೆ ಮಗಳ ಫ್ಯೂಚರ್ ಸೆಕ್ಯೂರ್ ಆಗೋದು ನಮ್ಮ ಕೈಯಲ್ಲಿದೆ ಅಲ್ವಾ.